ಆ ಆ.
ಯೋಗಾನಂದದ ಮೂರ್ತಿ ಧರ್ಮ ಕಾರ್ಯಕ್ಕೆ ಆ ಯೋಗಾನಂದದ ಮೂರ್ತಿ ಧರ್ಮ ಕಾರ್ಯಕ್ಕೆ ದೇಹ ವಿನಿಯೋಗಿಪ ಮುನಿವರಿಯನೆ, ದೇಹ ವಿನಿಯೋಗಿಪ ಮುನಿವರಿಯನೆ. ಭೋಗ ತ್ಯಾಗದ ಪಾವನೋತ್ಮಕ, ಭೋಗ ತ್ಯಾಗ
ಆಶೆ ನಮ್ಮದಾಗಿದೆ, ಹೇಳುವುದಾಗಲಿ.
ನಾನು ಸದ್ಯಕ್ಕೆ ಭೂಲೋಕದ ವಿಷಯವನ್ನು ಹೇಳುವುದಕ್ಕೆ ಬಂದಿದ್ದೇನೆ ದೇವ.
ಎನಲೆಂದ ಭೂಲೋಕ ಚಲಿಸುತ್ತ
ಸಂಚರಿಸುತ್ತ
ಆ ಆ
ಜೀವನ ಕ್ರಮ ಅಲ್ಲ ಹೇಗುಂಟು ಸ್ವಾಮಿ?
ಆದರೆ ಭೂಲೋಕದ ಇಂದಿನ ಮನುಜರ ಪರಿಸ್ಥಿತಿಯನ್ನು ಹೇಳುವುದಕ್ಕೆ ಮನಸ್ಸಿಗೆ ತುಂಬಾ ಬೇಸರವಾಗುತ್ತಾ ಇದೆ ಪರಮಾತ್ಮ.
ಯಾಕೆ ಬೇಕಾಗಿ ಬೇಸರ ಮಾಡಿಕೊಳ್ಳುವುದು?
ಅಷ್ಟು ಹೀನ ಮಟ್ಟಕ್ಕೆ ಇಳಿದಿದ್ದಾರೆ ಲೋಕದ ಜನರೆಲ್ಲರೂ.
ಪ್ರಪಂಚದಲ್ಲಿ ಬುದ್ಧಿಜೀವಿ ಎಂದೇ ಗುರುತಿಸಲ್ಪಡುವ ವರ್ಗ ಮನುಷ್ಯರು.
ಹೌದು,
ಅವನ ಬದುಕು ಹೀನಾಯದೆಡೆಗೆ ಸಾಗುತ್ತದೆ ಅಂತ ಹೇಳಿದ್ರೆ ಕಾರಣಗಳು ಬೇಕೋ ಬೇಡವೋ?
ಕಾರಣ ಇದ್ದೇ ಇದೆ ಭಗವಂತ.
ಓ
ಈ ಪ್ರಪಂಚದ ಸುವ್ಯವಸ್ಥೆಯನ್ನು ಕಾಪಾಡುವುದಕ್ಕೆ ಬೇಕಾಗಿ ಅಲ್ವೇ ಚತುರ್ವರ್ಣಗಳು.
ಹೌದು.
ಸದಾಚಾರ ತತ್ಪರನಾಗಿ ಬ್ರಾಹ್ಮಣ, ಸದಾ ರಣತತ್ಪರನಾಗಿ ಕ್ಷತ್ರಿಯ, ಸದಾ ಚರಣ ತತ್ಪರನಾಗಿ ವೈಶ್ಯ, ಸದಾ ಚರಣ ತತ್ಪರನಾಗಿ ಶೂದ್ರ. ಅವರ ವರ್ಣಕ್ಕನುಗುಣವಾಗಿ ನಡೆಯಬೇಕಾದ್ದು ಅವರ ಕರ್ತವ್ಯ. ಆದರೆ ಇಂದು ವರ್ಣಾಶ್ರಮದ ಧರ್ಮವೇ ಬುಡಮೇಲಾಗಿ ಹೋಗಿದೆ ಪರಮಾತ್ಮ.
ನಾರಾಯಣ,
ತದ್ವಿರುದ್ಧವಾಗಿ ನಡೆಯುತ್ತಾ ಇದ್ದಾರೆ.
ಓಹೋ.
ಈ ರೀತಿಯಾಗಿ ತಪ್ಪು ದಾರಿಯಲ್ಲಿ ನಡೆಯುವುದಕ್ಕೆ ಕಾರಣ ಏನು ತಿಳಿದುಕೊಳ್ಳಬೇಕು ಎಂಬುದಾಗಿ ಹೋದಾಗ ವಿಷಯ ಗೊತ್ತಾಯಿತು.
ಯಾವುದದು?
ಮದ್ಯ ಸೇವನೆ. ಮದ್ಯ ಸೇವನೆಯನ್ನು ಮಾಡುವುದರ ಮೂಲಕವಾಗಿ ಮತಿ ಭ್ರಮಣೆಗೊಂಡು ಈ ರೀತಿಯಾಗಿ ಬೇರೆ ಬೇರೆ ತಪ್ಪು ದಾರಿಯಲ್ಲಿ ನಡೆಯುತ್ತಾ ಇದ್ದಾರೆ ಭಗವಂತ.
ನಾರದರೆ, ಮದ್ಯಪಾನ ಸುರಾಪಾನ ಅನ್ನುವ ವಿಷಯ ಪ್ರಸ್ತಾಪಿಸಿದ್ದೇ ಸರಿ.
ಓ
ನನಗೊಂದು ಪ್ರಸಂಗ ನೆನಪಾಗುತ್ತಾ ಉಂಟು.
ಯಾವುದು ದೇವದು?
ಹಿಂದೊಮ್ಮೆ ದೇವೇಂದ್ರ ತನ್ನವರನ್ನೆಲ್ಲ ಸೇರಿಸಿಕೊಂಡು ಪ್ರದೋಷ ಕಾಲದಲ್ಲಿ ಪೂಜೆಗೆ ಬೇಕಾಗಿ ಬಂದಿದ್ದ.
ಹೌದು, ಮದ್ಯ ಸೇವನೆಯನ್ನು ಮಾಡಿದ್ದ.
ಬರುವಾಗ ಮಾತ್ರ ಆದ್ರೆ ಒಂದು ಸಂದೇಶವನ್ನು ಕೊಟ್ಟ.
ಆ
ನಾನೇನೋ ಮದ್ಯಪಾನ ಮಾಡಿದ್ದು ಹೌದು, ಅದಕ್ಕೆ ಕಾರಣ ಇನ್ನೊಬ್ಬರ ಕೈವಾಡ, ಅವರಿಗೆ ಶಿಕ್ಷೆಯಾದರೂ ಇನ್ನು ಮುಂದೆ ಯಾರೂ ಮದ್ಯವನ್ನು ಸೇವಿಸುವ ಅಗತ್ಯವಲ್ಲ, ಬುದ್ಧಿ ಹಾಳಾಗುತ್ತದೆ.
ಹೌದು. ಆಹಾ, ಆರೋಗ್ಯಕ್ಕೆ ಹಾನಿಕರ.
ಇಂತಹ ಒಳ್ಳೆಯ ಸಂದೇಶಗಳನ್ನು ಕೊಟ್ಟಿರುವಾಗ ಇದನ್ನೆಲ್ಲ ಮರೆತು ಬಿಡಬಹುದ ಮನುಷ್ಯರು?
ಇಂತಹ ಒಳ್ಳೆಯ ನೀತಿಯ ಕಥೆಯನ್ನು ಕೇಳುವಂತಹ ತಾಳ್ಮೆಯೇ ಇಂದಿನ ಮನುಜರಲ್ಲಿ ಇಲ್ಲ.
ಓಹೋ.
ಅವರ ಉದ್ದೇಶ ಒಂದೇ, ತನುಭೋಗದ ಆಸೆ.
ಆಹಾ.
ಮದ್ಯ ಸೇವನೆಯನ್ನು ಮಾಡುವುದು, ನನ್ನ ಮನಸ್ಸಿಗೆ ಏನು ಕಾಣ್ತದೆಯೋ, ಏನು ಆಸೆಗಳಿವೆಯೋ ಅದನ್ನು ಈಡೇರಿಸಿಕೊಳ್ಳುವುದೇ ನನ್ನ ಉದ್ದೇಶ ಎಂಬುದಾಗಿ ಕೆಲವು ಮನುಜರು ತಿಳ್ಕೊಂಡಿದ್ದಾರೆ ಪರಮಾತ್ಮ.
ಸರಿಯಪ್ಪ.
ಭಗವಂತ, ಈ ರೀತಿಯಾಗಿ ಜನರು ಕುಡಿತಕ್ಕೆ ದಾಸರಾಗಿರುವಂತಹ ಸಂದರ್ಭದಲ್ಲಿ ಊರ ಹಿರಿಯರು ಅಲ್ಲ ಪೂಜನೀಯರು ಸೇರಿ ಯೋಚನೆ ಮಾಡ್ತಾರೆ, ಜನರಿಂದ ಕುಡಿತವನ್ನು ಬಿಡಿಸಬೇಕು ಎಂಬುದಾಗಿ.
ಸರಿ.
ಅದಕ್ಕಾಗಿಯೇ ಒಂದು ಮದ್ಯವರ್ಜನ ಶಿಬಿರ ಎಂಬುದಾಗಿ ಏರ್ಪಡಿಸ್ತಾರೆ.
ಒಳ್ಳೆಯದು.
ಆ ಶಿಬಿರಕ್ಕೆ ಸೇರಿಸಿಕೊಳ್ಳುವುದರ ಮೂಲಕವಾಗಿ ನೀತಿಯನ್ನು ಹೇಳಿ ಮನ ಪರಿವರ್ತನೆ ಮಾಡಬಹುದು ಎಂಬುದಾಗಿ ತಿಳ್ಕೊಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಕುಡುಕರು ಆಲೋಚನೆ ಮಾಡ್ತಾರೆ, ನಾನು ಕೂಡ ಶಿಬಿರಕ್ಕೆ ಸೇರ್ತೇನೆ, ಕುಡಿತವನ್ನು ಬಿಡುತ್ತೇನೆ ಎಂಬುದಾಗಿ.
ಹ್ಮ್
ಉದಾಹರಣೆಗೆ ಹೇಳುವುದಿದ್ರೆ, ಸೇರುವಾಗ 100 ಜನ ಇರ್ತಾರೆ.
ಓಹೋ.
ಕೊನೆಯ ಹಂತಕ್ಕೆ ಬಂದು ನೋಡುವಾಗ ಆ ಶಿಬಿರದಲ್ಲಿ ಉಳಿದಿರುವುದು 100ರಲ್ಲಿ ಬರೀ 3 ಮಾತ್ರ.
ಹಾಗಾದ್ರೆ 97 ಮಂದಿ ಎಲ್ಲಿ ಹೋಗಿರ್ತಾರೆ?
ಅವರು ಮನೆ ಸೇರಿ ಇರ್ತಾರೆ.
ನೋಡಿ ಎಷ್ಟು ಒಳ್ಳೆಯ ಗುಣ.
ಏನು ದೇವ
ಮನೆಯಲ್ಲಿ ಆದ್ರೂ ಕುಡಿತವನ್ನು ಬಿಟ್ಟು ಸೌಖ್ಯದಲ್ಲಿ ಇರ್ತಾರಲ್ಲ, ಶಿಬಿರ ಸಾರ್ಥಕ ಆಯ್ತಲ್ಲ.
ಭಗವಂತ, ಹಾಗೆ ಯೋಚನೆ ಮಾಡಿದರೆ ನಮ್ಮದು ತಪ್ಪು ಕಲ್ಪನೆ.
ಹ್ಮ್.
ಕುಡಿತವನ್ನು ಬಿಟ್ಟು ಮನೆ ಸೇರಿರುವುದಲ್ಲ, ಶಿಬಿರದಿಂದ ಹೋಗುವಾಗಲೇ ಮದ್ಯ ಸೇವನೆ ಮಾಡಿ ಮನೆಗೆ ಹೋಗುವುದು.
ಮತ್ತೆ ಓಹೋ.
ಎಲ್ಲಿಯವರೆಗೆ ಅಂತ ಕೇಳಿದರೆ, ಹೆಂಡತಿಯರ ಮಾಂಗಲ್ಯವನ್ನು ಮಾರಿ ಕುಡಿಯುವವರು ಲೋಕದಲ್ಲಿ ತುಂಬಿಕೊಂಡಿದ್ದಾರೆ.
ಓಹೋ.
ಆ ಬಳಿಕ ಹಿರಿಯರು ಯೋಚನೆ ಮಾಡ್ತಾರೆ, ಇಂಥ ಶಿಬಿರ ಮಾಡಿ ಇನ್ನು ಪ್ರಯೋಜನ ಇಲ್ಲ, ಮನೆ ಮನೆಗೆ ತೆರಳಿ ಉಪದೇಶ ಮಾಡುವ ಎಂಬುದಾಗಿ.
ಹ್ಮ್. ಮನೆ ಮನೆಗೆ ಅವರಿಗೆ ಯಾಕಷ್ಟು ಹಠ?
ಹೌದು, ಈ ಜನರಿಗೆ ಕುಡಿಯುವ ಚಟ ಉಂಟಲ್ಲ, ಆದ್ದರಿಂದಲೇ ಅವರಿಗೆ ಹಠ ಕುಡಿತವನ್ನು ಬಿಡಿಸಬೇಕು ಎಂಬುದಾಗಿ ಅವರು ಮನೆ ಮನೆಗೆ ತೆರಳಿ ಉಪದೇಶ ಮಾಡುವುದು.
ಹೌದು. ಸರಿ. ಹ್ಮ್
ನೋಡಪ್ಪ, ಸಮಾಜದ ಮುಖ್ಯ ವಾಹಿನಿಯಲ್ಲಿ ಕಾಣಿಸಿಕೊಳ್ಳಬೇಕಾದ್ದು ನಿನ್ನ ಕರ್ತವ್ಯ.
ಹ್ಮ್ ಹ್ಮ್
ನೀನು ಮದುವೆಯಾಗಿದ್ದಿ, ಹೆಂಡತಿದ್ದಾಳೆ, 2 ಮಕ್ಕಳಿದ್ದಾರೆ, ಸಂಸಾರವನ್ನು ಸಲಹಬೇಕಾದ್ದು ನಿನ್ನ ಕರ್ತವ್ಯ. ಆ ಮದ್ಯ ಸೇವನೆಯನ್ನು ಬಿಟ್ಟು ಬಿಡು ಎಂಬುದಾಗಿ ನೀತಿ ಹೇಳಿದ್ರೆ ಎಲ್ಲಿಂದ ಪ್ರಯೋಜನವೇ ಇಲ್ಲ.
ಹ್ಮ್. ಎಲ್ಲರೂ ಒಪ್ಪುತ್ತಾರೆ. ಹ್ಮ್
ಈಗ ಒಂದು ಮನೆಯಲ್ಲಿ 10 ಜನ ಇರ್ತಾರೆ.
ಹ್ಮ್ ಹ್ಮ್.
10 ಜನರಲ್ಲಿ 9 ಜನ ಒಳ್ಳೆಯವರು ಇರ್ತಾರೆ, ಒಬ್ಬ ಹುಚ್ಚ ಇರ್ತಾನೆ.
ಹೌದು. ಹ.
ಈ 9 ಮಂದಿ ಒಳ್ಳೆಯವರು ಸೇರಿ ಒಬ್ಬ ಹುಚ್ಚನನ್ನು ಸರಿ ಮಾಡಬಹುದು.
ಹ್ಮ್. ಅಲ್ಲಿ ಪ್ರಯತ್ನ ಅನ್ನೋದು ಬೇಕಾದದ್ದು.
ಆದರೆ ಆ ಮನೆಯಲ್ಲಿ ಒಬ್ಬನೇ ಒಳ್ಳೆಯವ ಇದ್ದು 9 ಮಂದಿ ಹುಚ್ಚರೇ ಇದ್ರೆ ಈ ಪರಿಸ್ಥಿತಿ ಏನಾಗ್ಲಿಕ್ಕಿಲ್ಲ.
ಹ್ಮ್ ಹ್ಮ್ ಹ್ಮ್. ಅದು ಹುಚ್ಚರ ಸಂತೆ.
ಅದೇ ಪರಿಸ್ಥಿತಿ ಈಗ ಭೂಲೋಕದಲ್ಲಿ ಬಂದೊದಗಿದೆ.
ಹ್ಮ್ ಹ್ಮ್ ಹ್ಮ್
ಒಟ್ಟಿನಲ್ಲಿ ಹೇಳುವುದಿದ್ದರೆ ಭೂಲೋಕದಲ್ಲಿ ಎಲ್ಲಿ ನೋಡಿದರಲ್ಲಿಯೂ ದ್ರೋಹ, ವಂಚನೆ, ಮೋಸ, ಕೊಲೆಗಡುಕರು, ಸುಳ್ಳು ಹೇಳುವವರು, ವ್ಯಭಿಚಾರಿಗಳು, ಅತ್ಯಾಚಾರಿಗಳು, ಶೋಷಣೆ ಮಾಡುವವರು ಲೋಕದಲ್ಲಿ ತುಂಬಿಕೊಂಡಿದ್ದಾರೆ.
ಹ್ಮ್ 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 ಹ್ಮ್. ಓಹೋ.
ಇದೇ ರೀತಿ ಮುಂದುವರೆದರೆ ಭೂಲೋಕದಲ್ಲಿ ಧರ್ಮ ಉಳಿಯುವುದಕ್ಕೆ ಸಾಧ್ಯ ಇದೆ ಪರಮಾತ್ಮ?
ಹ್ಮ್.
ಇಲ್ಲ.
ಇವುಗಳನ್ನೆಲ್ಲ ಕಣ್ಣಾರೆ ಕಂಡಂತಹ ನಾನು ನಿನ್ನಲ್ಲಿ ನಿವೇದಿಸಿಕೊಳ್ಳುವುದಕ್ಕಾಗಿ ಬಂದಿದ್ದೇನೆ.
ನಾನೀಗ ಏನು ಮಾಡಬೇಕು ಅನ್ನುವ ಹಾಗೆ ತಾವು ತೀರ್ಮಾನಿಸಿದ್ದೀರಿ.
ತಾವು ಲಯಕರ್ತರು, ಬ್ರಹ್ಮಚಾರಿಗಳ ಒಡೆಯರು, ದಂಡನಾಧಿಕಾರಿಗಳೂ ಆಗಿದ್ದೀರಿ. ಅದಕ್ಕಾಗಿ ದೇವ, ಭೂಲೋಕದ ಮನುಜರ ಮನಸ್ಸನ್ನು ಶುದ್ಧಗೊಳಿಸಿ ಭೂಲೋಕದಲ್ಲಿ ಧರ್ಮವು ನೆಲೆಯೂರುವಂತೆ ಮಾಡಬೇಕು ಎಂಬುದಾಗಿ ಸಕಲ ಮಾನವರ ಹುಯಿಲನ್ನು ನಿನ್ನ ಸನ್ನಿಧಾನಕ್ಕೆ ಒಪ್ಪಿಸ್ತಾ ಇದ್ದೇನೆ ಭಗವಂತ.
ತಥಾಸ್ತು.
ಧನ್ಯೋಸ್ಮಿ. ಶಂಭೋ.